Akhada big fight ವಿಶೇಷ, ನಾನು ರಮಾಕಾಂತ್. ಇದೇ ಪರಪ್ಪನಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಪಡೆದುಕೊಂಡಿದ್ದದ್ದು ದರ್ಶನ್. ಇದೇ ಕಾರಣಕ್ಕೋಸ್ಕರವಾಗಿ ಅಲ್ಲಿನ ಅನೇಕ ಅಧಿಕಾರಿಗಳು ಸಸ್ಪೆಂಡ್ ಕೂಡ ಆದರು. ಅಧಿಕಾರಿಗಳು ಸಸ್ಪೆಂಡ್ ಆದರು ಅಂತ ಹೇಳಿ ಏನು ಸಿಂಪತಿ ಇಲ್ಲ. ಅವರು ಏನೋ ಅದ ನಿಯಮಗಳನ್ನು ಮೀರಿದ್ರು ಸಸ್ಪೆಂಡ್ ಆಗಿದ್ದಾರೆ ಅಂತ ಇಟ್ಕೊಳ್ಳೋಣ. ಆದರೆ ಇವತ್ತಿಗೆ ಅದೇ ದರ್ಶನ್ ಎಲ್ಲಿಂದ ಶುರುವಾಗಿತ್ತೋ ಎಲ್ಲವೂ ಕೂಡ ಅಲ್ಲಿಗೆ ಬಂದು ಮತ್ತೆ ನಿಂತಿದ್ದಾರೆ. ನಮ್ಮನ್ನ ಅಪ್ಪಿ ತಪ್ಪಿಯೂ ballari ಜೈಲಿಗೆ ಹಾಕ್ಬಿಡಬೇಡಿ, ಇಲ್ಲಿ ಊಟ ತಂದು ಬಿಸಾಕ್ತಾ ಇದ್ದಾರೆ, ದಿಂಬು ಹಾಸಿಗೆ ನನಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಸೇರಿದಂತೆ ಅನೇಕ ವಿಚಾರಗಳಲ್ಲಿ ನಮಗೆ ಅಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ನನ್ನನ್ನು ನೀವು ಯಾವುದೇ ಕಾರಣಕ್ಕೂ ballari ಜೈಲಿಗೆ ಹಾಕಬೇಡಿ, ಅಮ್ಮ ಇಲ್ಲೇ, ನಾನಿಲ್ಲೇ ಇದ್ದರೆ ಇಲ್ಲೇ ಬಂದು ನೋಡ್ಕೊಂಡು ಹೋಗಬಹುದು ಎನ್ನುವುದರಿಂದ ಹಿಡಿದು ಅನೇಕ ವಿಷಯಗಳ ಬಗ್ಗೆ ಕೇಳಿಕೊಳ್ತಾ ಇದ್ದಾರೆ. ಈ ಪರಪ್ಪನಗ್ರಹಾರ ಜೈಲು ಅನ್ನೋ ವಿಚಾರದಲ್ಲಿ ಎರಡು ವರ್ಷನ್ಸ್ ಇದೆ ಇದರಲ್ಲಿ. ಒಂದು, ಇಲ್ಲಿ ಸೌಲಭ್ಯಗಳೇ ಸಿಗಲ್ವಾ, ಹಣ ಕೊಟ್ಟರೆ ಇಲ್ಲಿ ಏನೂ ಸಿಗಲ್ವಾ ಅನ್ನೋ ಒಂದು ವಿಚಾರ ಇದ್ದಾಗ ಬಹಳ ದಿನಗಳಿಂದ ಇರ್ತಕ್ಕಂಥ ಮಾತೇನು ಅಂತ ಹೇಳಿದ್ರೆ, ಹಣ ಕೊಟ್ಟರೆ ಅಲ್ಲಿ ಏನು ಬೇಕಾದರೂ ಸಿಗುತ್ತೆ ಅಂತ ಇತ್ತು. ಕೆಲವು ಜೈಲಿನ ಅಧಿಕಾರಿಗಳು ಸಸ್ಪೆಂಡ್ ಆದ ನಂತರದಲ್ಲಿ ಚಿತ್ರಣ ಬದಲಾಗಿರಬಹುದು. ಜೈಲಿನ ಕೆಪಾಸಿಟಿಯಿಂದ ಹಿಡಿದು ಬೇರೆ ಬೇರೆ ವಿಚಾರಕ್ಕೆ ಮಾತನಾಡೋದಾದರೆ ಅದು ಕೆಪಾಸಿಟಿಗಿಂತ ಮೀರಿ ಅನೇಕ ವಿಚಾರಣಾಧೀನ ಖೈದಿಗಳಿಗೆ ಅದು ವಾಸಸ್ಥಾನವಾಗಿದೆ ಎನ್ನುವುದರಿಂದ ಹಿಡ್ಕೊಂಡು ಈಗ ದರ್ಶನ್ ಕೇಸ್ ಅಂತ ಬಂದಾಗ ಎಕ್ಸ್ಕ್ಲೂಸಿವ್ ಆಗಿ ಏನಾದರೂ parappana agrahara jail ಬಿಹೇವ್ ಮಾಡ್ತಾ ಇದೆಯಾ? ದರ್ಶನ್ ಕೇಳಬಾರ್ದೇನಾದರೂ ಕೇಳ್ತಾ ಇದ್ದಾರಾ? ರಾಜಾತಿಥ್ಯ ನನಗೇನೋ ಬೇಡ ಸ್ವಾಮಿ, ಮಿನಿಮಮ್ ಒಬ್ಬ ವಿಚಾರಣಾಧೀನ ಖೈದಿಗೆ ಜೈಲಿನ ಮ್ಯಾನ್ಯುಯಲ್ ಕೊಡಬಹುದಾದಂಥ ಸವಲತ್ತುಗಳನ್ನು ಸೌಲಭ್ಯಗಳನ್ನು ನನಗೆ ಕೊಟ್ಟರೆ ಸಾಕು, ಊಟ ತರಿಸ್ಕೊಳ್ಬಾರ್ದಾ, ನಾನು ತಿಂಡಿ ತರಿಸ್ಕೊಳ್ಬಾರ್ದಾ, ನಾನು ಮಾತನಾಡುವಂತಿಲ್ವಾ, ಎಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತಿಗೆ ಕೋರ್ಟ್ನ ಮುಂದೆ ಕೇಳಿಕೊಳ್ತಾ ಇದ್ದಾರೆ. ಹಾಗಾದರೆ ಇದೇ ದರ್ಶನ್ಗೆ ಈ ಬಾರಿ ಕೋರ್ಟ್ ಕಡೆಯಿಂದ ಫೆಸಿಲಿಟಿಗಳು ಸಿಗುತ್ತಾ? ಜೈಲಲ್ಲಿ ಇಂಥದ್ದೆಲ್ಲ ಕೊಡಬೇಕಪ್ಪ ಅಂತ ಸಿಗುತ್ತಾ? ballari ಜೈಲಿಗೆ ಯಾವುದೇ ಕಾರಣಕ್ಕೂ ಹಾಕಬಾರದು ಅಂತ ಏನಾದರೂ ಆರ್ಡರ್ ಮಾಡುತ್ತಾ, ಅಥವಾ ಕಳಿಸಿ ballari ಜೈಲಿಗೆ ಅಂತ ಹೇಳುತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಕಾನೂನು ಏನೇನು ಹೇಳ್ತಾ ಇದೆ, ಜೈಲಿನ ಮ್ಯಾನ್ಯುಯಲ್ ಏನು ಹೇಳುತ್ತೆ, ಇವರ ವಾದಗಳೇನು, ಜೊತೆಗೆ SPP ಅವರ ವಾದ ಏನಿತ್ತು, ಪ್ರಸನ್ನ ಕುಮಾರ್ ಅವರದ್ದು ನೋಡ್ತಾ ಬರೋಣ ನಾವು. ಅದಕ್ಕಿಂತ ಮುಂಚಿತವಾಗಿ ನಮ್ಮನ್ನು ಈ ಒಂದು ಡಿಬೇಟಲ್ಲಿ ಲೋಕೇಶ್ವರ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ಲೋಕೇಶ್ವರ್ ಅವರೇ ತಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ಸಂಕೇತ್ ಎಣಿಗೆ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಸರ್ ತಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಈಗ ನಾನು ಮೊದಲಿಗೆ ಲೋಕೇಶ್ವರ್ ಸರ್ ಕೇಳ್ಬಿಟ್ಟು, ಲೋಕೇಶ್ವರ್ ಸರ್, ಈಗ ಇಲ್ಲಿ ಕೇಳ್ಕೊಳ್ತಿರೋದೇನು ಅಂತ ಹೇಳಿದ್ರೆ, ಒಂದು ballari ಜೈಲಿಗೆ ಹಾಕಬೇಡಿ, ಇನ್ನೊಂದು ಒಬ್ಬ ವಿಚಾರಣಾಧೀನ ಖೈದಿ ಅಷ್ಟೇ, ನಾನೇನು ಈಗ ಎಲ್ಲ ವಿಚಾರಣೆ ಮುಗಿದು ಹೋಗಿ ಖೈದಿ ಅಂತಾನೋ ಕಠಿಣ ಕಾರಾಗೃಹ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥದ್ದು ಖೈದಿ ಅಲ್ಲ ನಾನು, ನನಗೆ ಕಾನೂನಾತ್ಮಕವಾಗಿ ಯಾವ ಸೌಲಭ್ಯಗಳು ಸಿಗಬೇಕು ಅದು ಸಿಗಬೇಕು, ಹಿಂದಿನ ರಾಜಾತಿಥ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಏನೂ ಇಲ್ದಂಗೆ ಮಾಡಬೇಡಿ ಅಂತ. ದರ್ಶನ್ಗೆ ಮ್ಯಾನ್ಯಲ್ ಪ್ರಕಾರ ಹೋದಾಗ ಈ ದಿಂಬು, ಹಾಸಿಗೆ, ಮನೆಯಿಂದ ಊಟ, ಬಟ್ಟೆ, ಶೂ ಇದೆಲ್ಲ ಹಾಕಬಾರ್ದು ಅಂತಿದ್ಯಾ ಲೋಕೇಶ್ವರ್ ಸರ್?
ಖಂಡಿತ ಕೊಡಕ್ ಬರೋದಿಲ್ಲ, ಖಂಡಿತ ಬರೋದಿಲ್ಲ.
ಹ್ಮ್ ಹ್ಮ್
ಇವ್ರು ಒಬ್ರೇ ಅಲ್ಲ, ಅಲ್ಲಿರೋದ್ರೊಳಗಡೆ ಸಾವಿರಾರು ಜನ ಕೈದಿಗಳು ಬೇರೆ ಬೇರೆ ಆರೋಪಗಳ ಮೇಲೆ ಅಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಕೆಲವರು ಅಪರಾಧಿಗಳಾಗೂ ಇದ್ದಾರೆ.
ಹ್ಮ್ ಓಕೆ.
ಮ್ಯಾನ್ಯುಯಲ್ ಅಲ್ಲಿ ಇದು ಒಂದು ಪನಿಷ್ಮೆಂಟ್ ಪೀರಿಯಡ್ಗೆ ಕೊನೆಯಲ್ಲಿ ಡಿಸೈಡ್ ಆದಾಗ ಇದನ್ನು ಪನಿಷ್ಮೆಂಟ್ ಅಂತ ಕನ್ಸಿಡರ್ ಆಗುತ್ತೆ.
ಹ್ಮ್
ಈ ಡೇಸ್ ಅನ್ನು ಕನ್ಸಿಡರ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಗೊತ್ತಿರೋ ವಿಚಾರ ಅಂತ ತಿಳ್ಕೊಂಡಿದ್ದೀನಿ ನಾನು.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಈ ಮ್ಯಾನ್ಯುಯಲ್ ಅಲ್ಲಿ ಅಲ್ಲಿ ಕೈದಿಗಳಿಗೆಲ್ಲ ಏನ್ ಕೊಡ್ಬೋದು ಏನ್ ಕೊಡಬಾರ್ದು ಅನ್ನೋದು ಒಂದು ಸಿಸ್ಟಮ್ ಅನ್ನ ಮಾಡಿಕ್ಕಿದ್ದಾರೆ, ಅದು ಮ್ಯಾನ್ಯುಯಲ್ ಬರ್ದಿದ್ದಾರೆ.
ಹ್ಮ್ ಓಕೆ.
ಅದನ್ನ ಹೊರತಾಗಿ ಅವರು ಬೇರೆ ಕೇಳಕ್ಕೆ ಬರೋದಿಲ್ಲ.
ಹ್ಮ್
ಎಕ್ಸೆಪ್ಷನ್ ನಲ್ಲಿ ಇದೆ. ಯಾವಾಗ ಆತನಿಗೆನೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನಿಮ್ಗೆ ಗೊತ್ತಿದೆ, ಕೆಳಗಡೆ ಇಂಡಿಯನ್ ಸ್ಟೈಲ್ ನಲ್ಲಿ ಟಾಯ್ಲೆಟ್ ಯೂಸ್ ಮಾಡಕ್ಕಾಗಲ್ಲ ಅಂದಾಗ ಆತನಿಗೆ ವೆಸ್ಟರ್ನ್ ಸ್ಟೈಲ್ ಯೂಸ್ ಮಾಡೋಕೆ ಕಮೋಡ್ ಅನ್ನ ಕೊಟ್ರು
ಹ್ಮ್ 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 ಹ್ಮ್
ಹಿಂದೆ, ಅದೇ ballari ಯಲ್ಲೇ.
ಹ್ಮ್
ಸೊ ಕೆಲವು ಫೆಸಿಲಿಟಿಗಳನ್ನ ಮೆಡಿಕಲ್ ಗ್ರೌಂಡ್ಸ್ ಅಲ್ಲಿ ಕೊಡೋದು, ಅಥವಾ ಮೆಡಿಸಿನ್ಸ್ ಬೇಕಾದ್ರೆ ಎಲ್ಲಿ ಆಸ್ಪತ್ರೆ ಅಲ್ಲಿ ಒಳಗಡೆ ಸಿಗದಲ್ಲೇ ಇರೋದನ್ನ ಬೇರೆ ಕಡೆಯಿಂದ ತರಿಸ್ಕೊಡೋದು.
ಹ್ಮ್
ಮತ್ತೆ ಈಗ ಆತ ಚಳಿ ಮತ್ತೊಂದು ಪ್ರಶ್ನೆಗಳಂದಾಗ ಬೇರೆ ಎಲ್ಲಾರ್ಗೂ ಏನಲ್ಲಿ ಪ್ರಶ್ನೆ ಇದೆ, ವಾತಾವರಣ ಏನಿದೆ ಅನ್ನೋದು ಅಸೆಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಹೇಳಿದ್ದನ್ನ ಕೇಳಬೇಕು ಅಂತ ಪ್ರಶ್ನೆಗಳು ಬರೋದಿಲ್ಲ ಅಲ್ಲಿ.
ಓಕೆ.
ಯಾವುದೇ ಆರೋಪಿತರು ಅಲ್ಲಿದ್ದಾರೆ, ಅಪರಾಧಿ ಆರೋಪಿತರು, ನಾಳೆ ಎಲ್ಲರೂ ಈ ಪ್ರಶ್ನೆ ತರ್ತಾರೆ, ಇವ್ರೊಬ್ರದೇ ಆಗೋದಿಲ್ಲ ಇದು.
ಹ್ಮ್ ಹ್ಮ್
ಹಾಗಾಗಿ ಒಂದು ವ್ಯವಸ್ಥೆಯಲ್ಲಿ ಏನು ಎಲ್ಲರಿಗೂ ಒಂದೇ ಕಾನೂನು.
ಲೋಕೇಶ್ವರ್.